ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಅಗ್ರಹಾರ ದಾಸರಹಳ್ಳಿ ವಾರ್ಡಿನಲ್ಲಿರುವ ಶ್ರೀ ಬನಶಂಕರಿ ದೇವಸ್ಥಾನದ ಮುಂಭಾಗದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಪ್ರಿಯಾ ಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿ ಮಹಿಳಾ ದಿನಾಚರಣೆ ಹಾಗೂ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಆಯೋಜನೆಯನ್ನು ಶ್ರೀ ಹರ್ಷ ಕಾಂಗ್ರೆಸ್ ಮುಖಂಡರು ಹಾಗೂ ಶ್ರೀ ಕೆವಿ ಸಂದೀಪ್ ಕಾಂಗ್ರೆಸ್ ಮುಖಂಡರು, ಶ್ರೀ ಕೇಶವ್ ಕಾಂಗ್ರೆಸ್ ಮುಖಂಡರು ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಮಹಿಳಾ ದಿನಾಚರಣೆ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ವೀರವನಿತೆಯರಿಗೆ ಸೇವರತ್ನ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು ಹಾಗೂ ಮಹಿಳೆಯರಿಗೆ ಉಡುಗೊರೆ ನೀಡಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಎಲ್ಲಾ ಮಹಿಳೆಯರು ಭಾಗಿಯಾಗಿದ್ದರು ಹಾಗೂ ಜನತೆಯ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಒದಗಿಸುವ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು.
Basaveshwara Nagar fifth cross Vivekananda park ಹತ್ರ, ವಾಟರ್ ಪಾಯಿಂಟ್ ಹತ್ರ ತುಂಬ ಗ್ಯಾಂಗ್ಸ್ ಇರುತ್ತೆ. ಕಾಲೇಜಿಂದ ಹೋಗ್ತಾ ಬರ್ತಾ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ C C T V footage C T C C T V ಅದು ವರ್ಕ್ ಆಗ್ತಾ ಇಲ್ಲ. Night times back side windows ಹತ್ರ ಎಲ್ಲ ತುಂಬ ಜನ ಓಡಾಡ್ತಾ ಇರ್ತಾರೆ. ಅದೊಂಚೂರು ನೋಡಿದ್ರೆ.
ಪಾರ್ಕಲ್ಲಿ ತುಂಬಾ ಸೊಳ್ಳೆ ಇದೆ ಸರ್, ನಮಗೆ ವಾಕಿಂಗ್ ಮಾಡೋಕ್ಕಾಗಲ್ಲ. ಆಮೇಲೆ ನಾನು, ನನ್ನ ಹೆಸರು ಮಂಜುಳಾ ಅಂತ, ನಾನು ದೇವಸ್ಥಾನದ ಪಕ್ಕದ ರೋಡಲ್ಲೇ ಇರೋದು ಸರ್. ವೀಕೆಂಡ್ಸ್ ಬಂದರೆ ತುಂಬ ವೀಲಿಂಗ್ ಪ್ರಾಬ್ಲಮ್ಸು, ಆಮೇಲೆ ಕುಡುಕರ ಕಾಟ ಜಾಸ್ತಿ ಸರ್.
ಹೆಸರು ಪಂಕಜ. ಫಾರ್ಟಿ ಇಯರ್ಸಿಂದ ಇಲ್ಲೇ ಸೆಕೆಂಡ್ ಸ್ಟೇಜಲ್ಲಿ ಇದ್ದೀವಿ. ಇಲ್ಲಿ ಥರ್ಡ್ ಮೇನಲ್ಲಿ C C T V camera work ಆಗ್ತಾ ಇಲ್ಲ, ತುಂಬ ದಿನದಿಂದನೇ ವರ್ಕ್ ಆಗ್ತಾ ಇಲ್ಲ. ಪ್ಲಸ್ ಈ ಕಡೆ ಬಸವೇಶ್ವರ ನಗರದಲ್ಲಿ ಬೆಳಗ್ಗೆ ಹೊತ್ತು ಮೀನ್ಸ್ ಮುಂಚೆ ತುಂಬ ಬಸ್ಸಸ್ಗಳಿತ್ತು ಬ ಮೆಜೆಸ್ಟಿಕ್ಕಿಗೆ, ಆ ಕಡೆ ದೇವಯ್ಯ ಪಾರ್ಕ್ ಹೋಗೋಕ್ಕೆ. ಈಗಂತೂ ಬಸ್ಸಸ್ಸೇ ಇಲ್ಲ, ತುಂಬ ಹೊತ್ತು ಕಾಯಬೇಕಾಗುತ್ತೆ, ಆಫೀಸ್ಗೆ ಹೋಗೋಕೆ ಲೇಟ್ ಆಗುತ್ತೆ. ಇದು ನನ್ನೊಬ್ಬಳು ಪ್ರ ಇದು ಪ್ರಾಬ್ಲಮ್ ಮಾತ್ರ ಅಲ್ಲ, ನಾನು ಜನರಲ್ ಆಗಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಯಾರ್ಯಾರು ಬಸ್ಸಸ್ ಯೂಸ್ ಮಾಡ್ತಾರೋ ಅವರಿಗೆ.
ನಾವು ಬಸವೇಶ್ವರನಗರದಲ್ಲೇ ಇರೋದು. ತುಂಬ ಸ್ಟ್ರೀಟ್ ಡಾಗ್ಸ್ ಪ್ರಾಬ್ಲಮ್ಸ್ ಇದೆ ಸರ್. ನೈಟ್ ಶಿಫ್ಟ್ ಮಾಡ್ಕೊಂಡು ಬರೋರಿಗೆ ಬರೋದಕ್ಕಾಗಲ್ಲ, ಮಕ್ಕಳು ಓಡಾಡೋದಕ್ಕಾಗಲ್ಲ. ಅವರು ಬಿ ಬಿ ಎಂ ಪಿ ಅವ್ರು ವ್ಯಾಕ್ಸಿನ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಕಚ್ಚಕ್ಕೆ ಬರುತ್ತೆ ಮಕ್ಕಳು. ಆಮೇಲೆ ಕ್ಲೀನ್ಲಿನೆಸ್ ಇಲ್ಲ, ಎಲ್ಲಂದ್ರಲ್ಲಿ ಕಸಗಳು ಹಾಕ್ತಾರೆ, ಪಾರ್ಕ್ಸ್ಗಳಲ್ಲಿ ಕ್ಲೀನ್ ಇಲ್ಲ, ಎಲ್ಲ ತುಂಬ ಕಡೆ ಮಸ್ಕಿಟೋಸು, ಅದರಿಂದ ಸುಮಾರು ಡೆಂಗ್ಯೂ ಅದೆಲ್ಲ ಬರುತ್ತೆ. ಸ್ವಲ್ಪ ಚೇಂಜಸ್ ಮಾಡ್ಬೇಕು ಸರ್.
ಇದೇನು ಕೇಳ್ಕೊಳ್ಳಲ್ಲ ನಾವು. ಮಕ್ಕಳು ಮರಿ ತಿರ್ಗಾಡಂಗಿಲ್ಲ. ಈ ಸ್ಕೂಲ್ ಇದೆ, ಆ ಎರಡು ಕಡೆನೂ ತುಂಬ, ಮಸೀದಿ ಕಡೆಯಿಂದನೂ ಇದೆ, ಈ ದೊಡ್ಡ ರೋಡಿಂದನೂ ಇದೆ. ತುಂಬ ನಾಯಿಗಳ ಕಾಟ ಇದೆ. ಇದನ್ನು ದಯವಿಟ್ಟು ತೆಗೆಸ್ಕೊಡಿ.
ಲೇಡೀಸ್ಗಳ ಪ್ರಯುಕ್ತ ನಾನು ಕೇಳ್ತಾ ಇರೋದಂದ್ರೆ, ಅಂಬೇಡ್ಕರ್ ಗ್ರೌಂಡಲ್ಲಿ ಎಲ್ಲ ರೀತಿ ಸೌಲಭ್ಯಗಳಿದೆ. ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೋಸ್ಕರ ನೀವು ಒಂದು ಟೈಲರಿಂಗು ಮತ್ತು ಕಂಪ್ಯೂಟರ್ ಕೋರ್ಸು ಮತ್ತು ಬ್ಯೂಟಿಷಿಯನ್ ಕೋರ್ಸ್ ಥರ ಒಂದು ಮಾಡಿದ್ರೆ ಮಹಿಳೆಯರಿಗೆ ತುಂಬ ಉಪಯೋಗ ಆಗುತ್ತೆ. ಒಂದು ಹತ್ತು ಗಂಟೆಯಿಂದ ಒಂದು ಮೂರು ಗಂಟೆ ಒಳಗಡೆ ಇದರಲ್ಲಿ ಬಿಡುವಿನಲ್ಲಿ ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ ಅವ್ರಿಗೆ. ಯಾಕಂದರೆ ಮ ಗಂಡ ಮಕ್ಕಳು ಅಂತಲೇ ಅವ್ರಿಗೆ ಇದಾಗೋಗಿರುತ್ತೆ. ಸ್ವಲ್ಪ ಬಿಡುವಿನ ಸಮಯದಲ್ಲಿ ಅವ್ರಿಗೂ ಒಂದು ಇದು ಮಾಡಿದ್ರೆ ಏನಾದರೂ ಒಂದು ಉಪಯೋಗ ಆಗುತ್ತೆ. ಆ ಕಾರಣದಿಂದ ಅಂಬೇಡ್ಕರ್ ಗ್ರೌಂಡಲ್ಲಿ ನಮ್ಗೆ ಏನಾದರೂ ಒಂದು ಕ್ಲಾಸ್ದು ಮಾಡಿಕೊಟ್ರೆ ನಮಗೆ ತುಂಬ ಧನ್ಯವಾದಗಳಾಗುತ್ತೆ ಅಂತ.
ಇವತ್ತಿನ ದಿವಸ ಏನ್ ಮಹಿಳೆಯರಿಂದ ಮಹಿಳೆಯರಿಗೋಸ್ಕರ ಆ ಸ್ತ್ರೀ ಶಕ್ತಿಯನ್ನ ಸಂಭ್ರಮ ಮಾಡಬೇಕು, ಆಚರಣೆ ಮಾಡಬೇಕು ಅಂತ ಏನ್ ಇವತ್ತು ಮಹಿಳಾ ದಿನಾಚರಣೆಯನ್ನ ಬಹಳ ಒಂದು ಅದ್ದೂರಿಯಾಗಿ ಅದ್ಭುತವಾಗಿ ಇದು ಅದ್ದೂರಿ ಮಹಿಳಾ ದಿನಾಚರಣೆ ಅಂತ ಹೇಳಿ ಹೆಸರಿಟ್ಟು ಮಾಡ್ತಾ ಇದ್ದಾರೆ ಎಲ್ಲ ಮಹಿಳೆಯರು. ನಮ್ಮ ಬ್ಲಾಕ್ನ ಅಧ್ಯಕ್ಷರಾದಂತ ರೂಪಾದೇವಿ ಅವರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ, ಹಾಗೆ ಜನಸ್ಪಂದನ ಕಾರ್ಯಕ್ರಮ ಕೂಡ ಇದೆ. ನಮ್ಮ ಇಂಜಿನಿಯರ್ಗಳು ನಮ್ಮ ರಾಜೇಂದ್ರ ಅವರು, ನಮ್ಮ ರಾಕೇಶ್ ಅವರು, ಹಾಗೆ ಪೊಲೀಸ್ ಸಿಬ್ಬಂದಿಯವರು ಕೂಡ ಬಂದಿದ್ದಾರೆ. ಇವತ್ತು ಭಾನುವಾರ ಆದ್ರೂ ಕೂಡ ಅವರು ಅವರೆಲ್ಲ ರಜಾ ದಿನ ಬಿಟ್ಟು ನಮ್ಮ ಕೆಲಸ ಕಾರ್ಯಗಳನ್ನ ಕೇಳೋದಕ್ಕೆ ಬಂದಿದ್ದಾರೆ, ನಿಮ್ಮ ಕಷ್ಟ ಸುಖಗಳನ್ನ ಕೇಳೋದಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಅಭಿನಂದನೆಗಳನ್ನ ತಿಳಿಸ್ತಾ, ಏನಿವತ್ತು ನಮ್ಮ ಭಾಗದವರೇ ಆದಂತ ಸುಮಂಗಲ ಅವರಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಕಾಟನ್ ಪೇಟೆ, ಹಾಗೆ ನಮ್ಮ ಕೃಷ್ಣಪ್ಪನವರಿದ್ದಾರೆ, ನಮ್ಮ ಗುರುಗಳಿದ್ದಾರೆ. ಬಂದಿರ್ತಕ್ಕಂಥ ನಮ್ಮ ಸಂದೀಪ್ ಅವರು, ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಸಂದೀಪ್ ಅವರು, ಒಳ್ಳೆಯ ಒಂದು ನಿರೂಪಣೆ ಮಾಡಿದಂತ ಸಾಗರ್ ಅವರು, ಹರ್ಷ ಅವರು, ಪುರುಷೋತ್ತಮ್ ಅವರು, ಹಾಗೆ ಕೇಶವ್ ಅವರು, ನಮ್ಮ ಪ್ರವೀಣ್ ಅವರು, ಸಂದೀಪ್, ದೇವೇಶ್, ಲೋಕೇಶ್ ಎಲ್ಲರೂ ಕೂಡ ಬಹಳ ಒಂದು ಆ ಅದ್ದೂರಿಯಾದಂತ ಕಾರ್ಯಕ್ರಮ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಇವತ್ತು ಮಹಿಳಾ ದಿನಾಚರಣೆ. ತಮ್ಮೆಲ್ರಿಗೂ ಮೊದಲನೇದಾಗಿ ನಿನ್ನೆ ನಡೆದಂತ ಮಹಿಳಾ ದಿನಾಚರಣೆಯ ಪರ ಒಂದು ಅಂಗವಾಗಿ ತಮ್ಮೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಒಂದು ಉದ್ದೇಶ ಏನಿದೆ, ನಮ್ಮ ಎಲ್ಲ ಕಾರ್ಯಕರ್ತರ, ನಮ್ಮ ಮುಖಂಡರುಗಳೆಲ್ಲ ಉದ್ದೇಶ ಏನಿದೆ, ನಮ್ಮ ಏರಿಯಾದಲ್ಲಿ, ನಮ್ಮ ಭಾಗದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಮಹಿಳೆಯರು ಸುಖವಾಗಿ ಯಾವುದೇ ರೀತಿ ತೊಂದರೆ ತಾಪತ್ರ ಇಲ್ಲದೆ ಬಹಳ ಒಂದು ಒಳ್ಳೆಯ ಜೀವನವನ್ನ ಸಾಗಿಸ್ಬೇಕು ಅಂತ. ಏನು ನೀವೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಹೇಳಿದ್ರಲ್ಲ, ಅದೆಲ್ಲ ಸಾರ್ವಜನಿಕವಾಗಿ ನಾವೇ ನೋಡ್ಬೇಕಾಗಿದ್ದಂತ ಕೆಲಸ. C C T V camera ಹಾಕ್ಸೋದಿರ್ಬೋದು, ಅಥವಾ ಅಲ್ಲೆಲ್ಲಾದ್ರೂ ಕುಡ್ಕೊಂಡು ಯಾರಾದ್ರೂ ತೊಂದರೆ ಮಾಡ್ತಾ ಇದ್ರೆ ಅದನ್ನೆಲ್ಲ ಬಗೆಹರಿಸೋಂಥದ್ದೆಲ್ಲ ನಮ್ಮ ಪೊಲೀಸ್ನವರು ಬಹಳ ಸೂಕ್ತವಾಗಿ ಮಾಡ್ತಾರೆ. ನೀವು ಅವ್ರ ಗಮನಕ್ಕೆ ತಂದ್ರೆ ಆಯ್ತು, ನೀವು ಅವ್ರ ಗಮನಕ್ಕೆ ಅಥವಾ ನಮ್ಮ ಗಮನಕ್ಕೆ, ನಮ್ಮ ಮುಖಂಡರುಗಳ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ಅದನ್ನ ನಾವು ಅಡ್ರೆಸ್ ಮಾಡ್ತೀವಿ, ಅದನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಾ, ತಮ್ಗೆಲ್ಲ ಗೊತ್ತಿದೆ, ಮಹಿಳೆಯರು ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಮನೆಯಲ್ಲಿ ಇಲ್ಲ ಅಂತಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಇವತ್ತೆಲ್ಲ ಆಗ್ಲೇ ಒಂದ್ ಗಂಟೆ ಆಗ್ತಾ ಬರ್ತಾ ಇದೆ, ಇನ್ನು ಒನ್ ಅವರ್ ಹೋದ್ರೆ ನಿಮ್ಮ ಮನೆಗಳಲ್ಲೆಲ್ಲ ಆಗ್ಲೇ ಒನ್ನ ಬಹಳ ಭಾನುವಾರ ಇರೋದ್ರಿಂದ ಎಲ್ಲ ಬಹಳ ಕಷ್ಟದಿಂದ ಇರ್ತಾರೆ ಇಷ್ಟೊತ್ತಿಗಾಗ್ಲೇ. ಊಟ ತಿಂಡಿ ಎಲ್ಲ ನೀವೇ ನೋಡ್ಬೇಕು, ಅವರ ಸಂಸಾರವನ್ನು ನೀವೇ ಸಾಗಿಸ್ಬೇಕು, ಎಲ್ಲಾ ಕೆಲಸ ಮಾಡ್ತಕ್ಕಂತ ಏಕೈಕ ಯಾರಾದ್ರೂ ಒಂದು ವ್ಯಕ್ತಿ ಒಂದು ಸ ಒಂದು ಮನೆಯಲ್ಲಿ ಅಥವಾ ಒಂದು ಪರಿವಾರದಲ್ಲಿ ಇದ್ರೆ ಅದು ಮಹಿಳೆ. ಆ ಮಹಿಳೆಯ ಒಂದು ಮಹತ್ವ ನಮಗ್ ಗೊತ್ತಿದೆ, ನಮ್ಮ ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಆದ್ರಿಂದ ನಮ್ಮ ಸರ್ಕಾರ ನಿಮ್ಮ ಇಡೀ ದೇಶದಲ್ಲಿ ಯಾರಾದ್ರೂ ಕೊಟ್ಟಿದ್ರ ಇದಕ್ ಮುಂಚೆ ಮಹಿಳೆಯರಿಗೆ ಎರಡೆರಡು ಸಾವಿರ ತಿಂಗಳಿಗೆ? ಇಲ್ಲ. ಯಾರಾದ್ರೂ ಫ್ರೀಯಾಗಿ ಬಸ್ ಕೊಟ್ಟಿದ್ರಾ ಓಡಾಡೋದಕ್ಕೆ ಮಹಿಳೆಯರಿಗೆ? ಇಲ್ಲ. ನೀವ್ ಯಾರೋ ಹೇಳ್ತಿದ್ರಲ್ಲ, ಒಂದು ಸಮಸ್ಯೆ ಹೇಳ್ತಾ ಇದ್ರು, ಬಸ್ಗಳು ಕಡಿಮೆ ಆಗಿದಾವೆ ಅಂತ. ಎಲ್ಲ ಮಹಿಳೆಯರು ತಗೊಂಡೆಲ್ಲ ಹೊರಡ್ತಾ ಇದಾರೆ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡೋದಕ್ಕೆ. ಬಹಳ ಎಲ್ಲಿ ಡಿಮ್ಯಾಂಡ್ ಇದೆ ಜಾಸ್ತಿ ರೂಟ್ಗಳಿಗೆ, ಆ ಆ ರೂಟ್ಗಳಿಗೆ ಬಸ್ಗಳನ್ನ ನಿಯೋಜನೆ ಮಾಡ್ತಾರೆ. ಆದ್ರಿಂದ ಸ್ವಲ್ಪ ಕೊರತೆ ಇದೆ, ಅದನ್ನು ಕೂಡ ತೀರಿಸ್ತಾ ಇದ್ದಾರೆ ಸರ್ಕಾರದಿಂದ. ಎಲ್ಲ ಮಹಿಳೆಯರಿಗೋಸ್ಕರನೇ ಮಾಡ್ತಕ್ಕಂಥ ಯೋಜನೆಗಳು, ಮಹಿಳೆಯರಿಗೋಸ್ಕರ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಯಾವ್ದಾದ್ರು ಒಂದು ಸರ್ಕಾರದಲ್ಲಿ ಇದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಮಹಿಳೆಯರನ್ನ ಸಮಾಜದಲ್ಲಿ ಯಾವ ಗೌರವ ಕೊಡಬೇಕು, ಯಾವ ರೀತಿ ಅವ್ರಿಗೆ ನಾವು ಕಷ್ಟ ಇಲ್ಲದೆ ಇರೋ ರೀತಿಯಲ್ಲಿ, ಯಾರ ಮೇಲೂ ಅವಲಂಬಿತರಾಗದಿರೋ ರೀತಿಯಲ್ಲಿ ಸಂಸಾರವನ್ನ ಸಾಗಿಸೋದಕ್ಕೆ ಏನು ಅವ್ರಿಗೆ ಸಹಕಾರವನ್ನು ಕೊಡಬೇಕು, ಅದನ್ನೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ತಾವ್ ಯಾರು ಕೂಡ ಮರಿಬಾರ್ದು. ನಾವು ಏನ್ ಮಾಡೋದಕ್ಕೆ ಹೊರಟಿದೀವಿ, ನಮ್ಮ ಉದ್ದೇಶ ಏನಿದೆ ಅದನ್ನೆಲ್ಲ ತಾವು ತಿಳ್ಕೊಬೇಕು. ಟಿವಿನಲ್ಲಿ ಅಥವಾ ಬೇರೆ ನ್ಯೂಸ್ ನಲ್ಲಿ ಬರ್ತಕ್ಕಂಥ ಸುಳ್ಳು ಸುದ್ದಿಗಳಿಗೆ, ವಾಟ್ಸ್ಆಪ್ ನಲ್ಲಿ ಬರ್ತಕ್ಕಂಥ ಸುದ್ದಿಗಳಿಗೆ ಯಾರು ಕೂಡ ಗಮನ ಹರಿಸ್ಬೇಡಿ. ನಿಮಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಐವತ್ತರವತ್ತು ಸಾವಿರ ಕೋಟಿಯನ್ನ ವರ್ಷಕ್ಕೆ ಕೇವಲ ಮಹಿಳೆಯರಿಗೋಸ್ಕರನೇ ಖರ್ಚು ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಇಡೀ ದೇಶದಲ್ಲಿ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ನಿಮ್ಗೆ ಇವತ್ತೆಲ್ಲ ಮನೆಯಲ್ಲಿ ದುಡ್ಡಿದೆ, ನಿಮ್ಮ ಕೈಯಲ್ಲಿ ದುಡ್ಡಿದೆ, ನಿಮ್ಮ ಜೇಬಿನಲ್ಲಿ ದುಡ್ಡಿದೆ, ನಿಮ್ಮ ಪರ್ಸಲ್ ದುಡ್ಡಿದೆ, ಖರ್ಚು ಮಾಡೋದಕ್ಕೆ ಬೇರೆ ಒಂದು ಸಾಮಗ್ರಿಗಳನ್ನ ತೆಗೆದುಕೊಳ್ಳೋದಿರ್ಬೋದು, ಟ್ಯೂಷನ್ ಫೀಸ್ ಕಟ್ಟೋದಕ್ಕೆ, ಸ್ಕೂಲ್ ಫೀಸ್ ಕಟ್ಟೋದಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗಿದೆ ಅಂತಂದ್ರೆ ಅದು ನಮ್ಮ ಪಕ್ಷದಿಂದ. ಅದನ್ನ ತಾವೆಲ್ಲರೂ ಕೂಡ ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಕೆಲಸ ಕಾರ್ಯಗಳೆಲ್ಲ ಹೇಳಿದ್ದಾರೆ, ವೈಯಕ್ತಿಕ ಕೆಲಸಗಳನ್ನ ಹೇಳಿದ್ದಾರೆ. ಯಾರು ಮನೆ ಬೇಕು ಅಂತ ಹಸೀನಾ ಮೇಡಮ್ ಹೇಳಿದ್ರು, ಇನ್ನೊಬ್ರು ಯಾರೋ ಮರ ಕೆಡಿಸ್ಬೇಕು ಅಂತ ಹೇಳಿದ್ರು, ಒಬ್ರು ಸ್ಯಾನಿಟರಿ ಸಮಸ್ಯೆ ಹೇಳಿದ್ದಾರೆ, ಮತ್ತಿನ್ನೊಬ್ರು ಬಸ್ಸಿನ ಸಮಸ್ಯೆ ಹೇಳಿದ್ದಾರೆ, ಇನ್ನೊಬ್ರು ಸಿ ಸಿ ಟಿವಿಗೆ ಹಾಕೊಡ್ಬೇಕು ಅಂತ ಹೇಳಿದ್ದಾರೆ. ಇವೆಲ್ಲವನ್ನು ನಾವು ಮಾಡ್ಕೊಡ್ತೀವಿ ಮುಂದಿನ ದಿನಗಳಲ್ಲಿ. ಹಾಗೆ ಪ್ರಾರಂಭ ಆಗೋದಕ್ಕೆ ಮುಂಚೆ ಕೇಳಿದ್ರಲ್ಲ ನೀವು, ಏನೋ ಸಮಸ್ಯೆಗಳಿದೆಯಾ ಅಂತ. ನಮ್ಮಲ್ಲಿ ಯಾವ್ದು ಸಮಸ್ಯೆಗಳು ಅಷ್ಟಿಲ್ಲ. ಎಲ್ಲ ನಾವು ದಿನನಿತ್ಯ ರೋಡಲ್ಲಿ ಇರ್ತೀವಿ, ಏರಿಯಾದಲ್ಲಿ ಇರ್ತೀವಿ, ಏನ್ ಕೆಲಸಗಳು ಹೇಳ್ತಾರೆ ಅದನ್ನ ಮಾಡ್ಕೊಂಡು ನಿಂತಿರ್ತೀವಿ. ಆ ಕೆಲಸ ಅದ್ ಮಾಡೋದು ಇದರಿಂದ ಅಷ್ಟು ಸಮಸ್ಯೆಗಳು ಬೇರೆ ಕ್ಷೇತ್ರದಲ್ಲಿ ಕೇಳಿದಾಗ ನಿಮ್ಗೆ ಕೇಳಿ ಬರೋದಿಲ್ಲ. ಇಲ್ಲೇನ್ ನಾವು ಜನಸ್ಪಂದನ ಕಾರ್ಯಕ್ರಮ ಅಂತ ಮಾಡಿದೀವಿ, ಜನಸ್ಪಂದನ ಕಾರ್ಯಕ್ರಮಕ್ಕಿಂತ ಹೆಚ್ಚು ಬಂದಿರತಕ್ಕಂಥದ್ದು ಮಹಿಳಾ ದಿನಾಚರಣೆ ಒಂದು ಸಂಭ್ರಮಕ್ಕೆ ಬಂದಿದ್ದಾರೆ. ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ನಮ್ಮ ಹರ್ಷ ಮತ್ತು ಅವರೆಲ್ಲ ಸ್ನೇಹಿತರುಗಳು, ನಮ್ಮ ಸಂದೀಪ್ ಅವ್ರು ಇರ್ಬೋದು, ಕೇಶವ್ ಇರ್ಬೋದು, ಎಲ್ಲರೂ ಕೂಡ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಂದಿರತಕ್ಕಂಥ ಎಲ್ಲ ಮಹಿಳೆಯರಿಗೆ ಉಡುಗೊರೆಯನ್ನು ಕೊಟ್ಟು ಆ ಅವ್ರಿಗೆ ಆಟವನ್ನು ಆಡಿಸ್ತಾ ಇದ್ದೀರಾ, ಅವ್ರಿಗೆ ಭರತನಾಟ್ಯ ಕಾರ್ಯಕ್ರಮ ಮಾಡಿದೀರಾ. ನಮ್ಮ ಹುಡುಗನ್ ಗೊತ್ತಾಗ್ಲಿಲ್ಲ, ಎರಡ್ ಸತಿ ಭರತನಾಟ್ಯ ಆಡ್ಸಿದ್ರಲ್ಲ, ಬೇರೆ ಬೇರೆ ಡ್ಯಾನ್ಸ್ ಆಡ್ಸಿದ್ರಿ, ಒಂದೇ ಭರತನಾಟ್ಯ ಎರಡ್ ಸತಿ ಆಡ್ತಾ ಇದಾರೆ ಅಂತ ಕೇಳ್ತಾ ಇದ್ದ ಅವನು, ಗೊತ್ತಾಗ್ಲಿಲ್ಲ.
ಹೌದು.
ಪ್ರವೀಣ್ ಎರಡೆರಡ್ ಸತಿ ಒಂದೇ ಡ್ಯಾನ್ಸ್ ಆಡ್ಸಿದಾರೆ, ಮರ್ತೋಗಿದಾರ ಅಂತ ಅಂತಿದ್ರು. ಇಲ್ಲ, ಅದು ಬೇರೆ ಬೇರೆ ವಿಧಾನಗಳು, ಭರತನಾಟ್ಯದ ಬೇರೆ ಬೇರೆ ಹಾಡುಗಳಿಗೆ ಆಡ್ತಿರ್ತಕ್ಕಂಥ ಬೇರೆ ಸ್ಟೆಪ್ಸ್ ಅಂತ ಹೇಳಿ ಅವ್ರಿಗೆ ಹೇಳ್ಕೊಟ್ಟಿದ್ದಾಯ್ತು. ತಾವೆಲ್ಲರೂ ಬಂದಿದ್ದೀರಾ, ಮನೋರಂಜನೆ ಒಂದು ಕಾರ್ಯಕ್ರಮವೆಲ್ಲ ಮಾಡಿದ್ದಾರೆ, ಹಾಗೆ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಸಂದರ್ಭದಲ್ಲಿ ತಮ್ಮೆಲ್ರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಸದಾಕಾಲ ನಮ್ಮಲ್ಲಿರ್ಲಿ. ನಿಮ್ಮ ಕೆಲಸಗಳನ್ನ ನಾವು ಮಾಡೋದಕ್ಕೆ ಸದಾ ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ ಬಂದಿರ್ತಕ್ಕಂಥ ಎಲ್ರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಎಲ್ಲರಿಗೂ ಹೇಳಿ, ದೀಪು ಅವರು ಕೂಡ ಬಹಳ ಸಹಕಾರ ಕೊಟ್ಟಿದ್ದಾರೆ ಕಾರ್ಯಕ್ರಮ ಮಾಡೋದಕ್ಕೆ, ಅವರು ಕೂಡ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಪ್ರಿಯಕೃಷ್ಣ ಸರ್ ಅವರಿಗೆ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅಧಿಕಾರಿ ವರ್ಗದವರಿಗೆ, ಗುರುಗಳಿಗೆ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೂ ಹಾಗೂ ನೆರೆದಿರುವಂಥ ಎಲ್ಲ ಕ್ಷೇತ್ರದ ಜನತೆ ಹಾಗೂ ಮಹಿಳೆಯರಿಗೆ ನಾನು ನಮಸ್ಕಾರನ ಹೇಳ್ತಾ ಇದ್ದೇನೆ. ಮೊದಲಿಗೆ ಇವತ್ತು ಮಹಿಳಾ ದಿನಾಚರಣೆ, ಅದರ ಜೊತೆಗೆ ಜನಸ್ಪಂದನ ಕಾರ್ಯಕ್ರಮ ಎರಡನ್ನೂ ಸಹ ಆಯೋಜಿಸಲಾಗಿದೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಕಾಮನೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಜೊತೆಗೆ ಜನಸ್ಪಂದನ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮನ ಆಯೋಜಕರು ಆಯೋಜಿಸಿದ್ದಾರೆ, ಅವರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಮೊದಲಿಗೆ ಕಾರ್ಯಕ್ರಮ ಶುರುವಾದಾಗ ಭರತನಾಟ್ಯ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ನಿಜಕ್ಕೂ ಪ್ರದರ್ಶನ ನೀಡಿದಂಥ ಎಲ್ಲ ಕಲಾವಿದರು ಅದ್ಭುತವಾಗಿ ಪ್ರದರ್ಶನ ನೀಡಿದ್ದಾರೆ, ಅವರಿಗೂ ನನ್ನ ಅಭಿನಂದನೆಗಳು. ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಈಗ ನಮ್ಮ ಶಾಸಕರ ವತಿಯಿಂದ ಸನ್ಮಾನವನ್ನು ಪಡೆದಂತಹ ಎಲ್ಲ ಸಾಧಕಿಯರಿಗೂ ಸಹ ನಾನು ನನ್ನ ಅಭಿನಂದನೆಗಳನ್ನ ಹೇಳ್ತಾ, ಮೊದಲಿಗೆ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಗಿರೋದ್ರಿಂದ ಮಹಿಳೆಯರು ನಾವು ನೀವು ಒಂದು ಎರಡು ಮಾತುಗಳು ನಮ್ಮ ಬಗ್ಗೆ ಮಾತಾಡೋಣ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸಮಾಜದಲ್ಲಿ ಏನೇ ಬದಲಾವಣೆ ಆಗಬೇಕು ಅಂತ ನಾವೇನು ಬಯಸ್ತೀವಿ, ಅದಕ್ಕೂ ಮೊದಲು ನಮ್ಮಲ್ಲಿ ನಾವು ಆ ಬದಲಾವಣೆ ಪ್ರಾರಂಭ ಆದರೆ ಮಾತ್ರ ಸಮಾಜದಲ್ಲಿ ನಾವು ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾವುದೇ ಬದಲಾವಣೆ ನನ್ನಿಂದ, ನನ್ನ ಕುಟುಂಬದಿಂದ, ನನ್ನ ಮನೆಯಿಂದ ಪ್ರಾರಂಭ ಆದಾಗ ಮಾತ್ರ ಸಮಾಜದಲ್ಲಿ ಆ ರಿಫ್ಲೆಕ್ಟ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ತಾಯಂದಿರು ನಾವು ನಮ್ಮ ಹೆಣ್ಮಕ್ಳು ಮೊದಲು ಪಿ ಯು ಸಿ ಇತ್ತು, ಈಗ ಸದ್ಯ ಡಿಗ್ರಿವರೆಗೂ ಕರ್ಕೊಂಡು ಬರ್ತಾ ಇದ್ದಾರೆ ಹೆಣ್ಮಕ್ಳನ್ನ. ಸೊ ನಾನು ಹೇಳೋದು, ಮನೇಲಿ ಫಸ್ಟು ತಾಯಂದಿರು ನಾವೇ ಶುರು ಮಾಡೋದು. ಪಿ ಯು ಡಿಗ್ರಿ ಆಗ್ತಾ ಇರುವಂಥ ಸಮಯಕ್ಕೆ ಮಗಳಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ದಯವಿಟ್ಟು ಈ ತಪ್ಪನ್ನು ನಾನು ನಿಮ್ಮಲ್ಲಿ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಮಾಡಬೇಡಿ. ಅವರಿಗೆ ಎಜುಕೇಷನ್ನ ಅರ್ಧಕ್ಕೆ ನಿಲ್ಲಿಸಬೇಡಿ. ಅವರಿಗೆ ಸಂಪೂರ್ಣವಾದಂಥ ಎಜುಕೇಷನ್ ಅವ್ರು ಏನು ಮಾಡಬೇಕು ಅಂತ ಇದ್ದಾರೆ ಅದಕ್ಕೆ ಪ್ರೋತ್ಸಾಹನ ಕೊಡ್ರಿ. ತಾಯಂದಿರು ದಯವಿಟ್ಟು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಹಾಗೆ ಅಷ್ಟೇ ಅಲ್ಲದೆ ಅವರನ್ನು ಹೇಗೆ ನಾವು ತಯಾರು ಮಾಡಬೇಕು ಅಂದರೆ, ಆರ್ಥಿಕವಾಗಿ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆದಾಗ ಅಷ್ಟೇ ಮಾತ್ರ ಮಹಿಳೆ ತನ್ನ ಜೀವನದಲ್ಲಿ ಆಗುವಂಥ ಯಾವುದೇ ಸಮಸ್ಯೆಗಳಿರ್ಬೋದು ಅದನ್ನು ಯಾವ ರೀತಿ ವಿವೇಕ ಚಿತ್ತದಿಂದ ಯಾವ ರೀತಿ ತನಗಾಗುವಂಥ ಸಮಸ್ಯೆಗಳನ್ನು ಆಕೆ ಕಾನ್ಫಿಡೆಂಟಿಂದ ಯಾವುದೇ ಭಯಭೀತಳಾಗದೆ ಹೇಗೆ ಅದನ್ನು ಬಗೆಹರಿಸ್ಕೋಬೋದು ಅನ್ನೋದನ್ನು ಆಕೆ ಆಲೋಚನೆ ಮಾಡ್ತಾಳೆ. ಅದು ಯಾವಾಗ ಸಾಧ್ಯ ಅಂತಂದರೆ ಎಜುಕೇಷನ್ ಮತ್ತು ಫಿನಾನ್ಷಿಯಲಿ ಆರ್ಥಿಕವಾಗಿ ಆಕೆ ಸ್ವಾವಲಂಬನೆ ಆದಾಗ ಮಾತ್ರ. ಸೊ ದಯವಿಟ್ಟು ಅದನ್ನು ಆಕೆಗೆ ಕೊಡಿ. ಆಕೆಗೆ ಅದಿದ್ದಾಗ ಸಮಾಜದ ಒಳಗಿರ್ಬೋದು, ಮನೆ ಒಳಗಿರ್ಬೋದು, ಯಾವುದೇ ಆದ ಯಾವುದೇ ರೀತಿಯ ದೌರ್ಜನ್ಯನ ಸಹಿಸ್ಕೋಬಾರ್ದು ಅನ್ನೋದನ್ನು ಸಹ ನಾವು ನಮ್ಮ ಹೆಣ್ಮಕ್ಳನ್ನ ಹೇಳ್ಕೊಡ್ತಾ ಬೆಳೆಸ್ಬೇಕು.